ಸೊ ಹಿಂದೂ ಖಾಂಡ ಅಲ್ವಾ, ಹಾಗಾಗಿ ಅಗ್ಗಿ ಕುಂಡವನ್ನು ಸಿದ್ಧಗೊಳಿಸುತ್ತಾವೆ ನೋಡ್ಬೋದು ಇಲ್ಲಿ. ಮಹಾ ತತ್ವಜ್ಞಾನಿ ಕಡಕೋಳ ಮಡಿವಾಳಪ್ಪನವರ ಎರಡು ನೂರ ಎರಡನೇ ಜಾತ್ರಾ ವಿಶೇಷ ಇವತ್ತಿನ ಪ್ರಸಾದ. ಸೊ ಸಜ್ಜಕ ಮತ್ತು ಅನ್ನ ಪ್ರಸಾದ. ನಾಳೆಯ ದಿನ ಬಜೆಟ್. ನಮಸ್ತೆ ಎಲ್ರಿಗೂ, welcome to A C S Kadakol channel. ನಾನು ಪ್ರೀತಿ ಎಂಬ ಸುಬೇದ್. ವಿಶೇಷವಾಗಿ ಜಾತ್ರಾ ಮಹೋತ್ಸವ ಮಹಾ ತತ್ವಜ್ಞಾನಿ ಕಡಕೋಳ ಮಡಿವಾಳಪ್ಪನವರ ಎರಡು ನೂರ ಎರಡನೇ ಜಾತ್ರಾ ಮಹೋತ್ಸವ, ಎಸ್ಪೆಷಲಿ ಅನುಭಾವ ಜಾತ್ರಾ ಮಹೋತ್ಸವ ಅಂದರೆ ಹೇಳ್ಬೋದು. ತತ್ವಪದಗಳ ಸುರಿಮಳೆ ಜೊತೆಗೆ ತಾವು ನೋಡ್ಬೋದು ಇಲ್ಲಿ ಎರಡು ಸಾವಿರದ ಹದಿನಾರನೇ ಇಸ್ವಿಲಿ ರೆಡಿಯಾದಂಥ ಈ ಒಂದು ರಥ. ಅದರಂತೆ ಇಂದು ತಾರೀಕು ಇಪ್ಪತ್ತೆರಡು ಖಾಂಡಿರ್ತಕ್ಕಂಥದ್ದು. ಸಾಯಂಕಾಲ ಇಲ್ಲಿ ಅಗ್ನಿ ಅಗ್ಗಿ ಪುಟು ಮಾಡುವಂಥದ್ದು ಕೂಡ ಅದು ಕೂಡ ಸಕಲ ಸಿದ್ಧತೆ ನಡೆದಿದೆ. ಅದರಂತೆ ನಾಳೆಯ ದಿನ ಇಪ್ಪತ್ತ್ ಮೂರನೇ ತಾರೀಕು ಮಹಾ ರಥೋತ್ಸವ ಜರುಗುವಂಥದ್ದು. ನಾಡಿನ ಸಕಲ ಸಾಧು ಸಂತರು, ರಾಜಕೀಯ ಮುಖಂಡರು ಎಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರಂತೆ ರಥವನ್ನು ನೋಡೋಣ ಬನ್ನಿ ಯಾವ ಥರ ಇದೆ ಅಂತೇಳಿ ನೋಡ್ಬೋದು. ಇಲ್ಲಿಯೂ ಸಹಿತ ಅಷ್ಟೇ ರಥವನ್ನು ಸಿದ್ಧತೆ ಮಾಡ್ತಾ ಇರೋದು ನಾಳೆ ಸಲುವಾಗಿ. ಮೇಲ್ಗಡೆ ಪ್ರತಿಯೊಂದು ಕೆಲವೊಂದಿಷ್ಟು ಮೂರ್ತಿಗಳನ್ನು ಕೆತ್ತಲಾಗಿದೆ. ಮಹಂತ ಮಡಿವಾಳರ ಮೂರ್ತಿ ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನು ಅಂಥೇಳಿ, ಅಲ್ಯಾಕ ಹುಡುಕುತಿ ಇಕ ಇಲ್ಲೇ ಅದ ನೋಡೋ ಮುಕ್ಕುತಿ ಅಂಥೇಳಿ, ಅದರಂತೆ ಅವರ ಶಿಷ್ಯರ ಮೂರ್ತಿಗಳನ್ನು ಸಹಿತ ಕೆತ್ತನೆ ಮಾಡಲಾಗಿದೆ. ಸೊ ತಾವಿಲ್ಲಿ ನೋಡ್ಬೋದು ತೆಲಗಬಾಳದ ರೇಬಪ್ಪಂತೆ ಎಂದು ಕೂಡ ಮೂರ್ತಿಯನ್ನು ಕೆತ್ತಲಾಗಿದೆ ಇಲ್ಲಿ ಮೇಲ್ಗಡೆ. ನೋಡಿ ಭಜಿಸೋ ಮಹಾಂತೇಶ್ವರ ಲಿಂಗ. ಹಾಗೆ ಮುಂದೆ ಬಂದರೆ ಆಸೆ ಅಳಿಯಬೇಕು ಮನದ ಹೇಸಿಕೆ ತೊಳೆಯಬೇಕಂತೇಳಿ ಚೆನ್ನೂರು ಜಲಸಾವರ ಮೂರ್ತಿಯನ್ನು ಸಹಿತ ಕೆತ್ತನೆ ಮಾಡಲಾಗಿದೆ. ಅಂದರೆ ಪ್ರತಿಯೊಂದು ಸಹಿತ ಅವರ ಮಡಿವಾಳಪ್ಪನವರ ಶಿಷ್ಯರ ಮೂರ್ತಿಗಳನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಶ್ರೀಮತಿ ಬಾಗಮಗೌಡತಿ ಜೋಡು ಅಳಿದರೆ ಜ್ಯೋತಿ ಸ್ವರೂಪ ಅಂಥೇಳಿ ಮೇಲ್ಗಡೆ ಬರೆದಿದ್ದಾರೆ. ಅದರಂತೆ ಈ ಕಡೆ ಸಹಿತ ಅಷ್ಟೇ ರಂಭಾಪುರಿ ಜಗದ್ಗುರುಗಳ ಮೂರ್ತಿಯನ್ನು ಕೆತ್ತಲಾಗಿದೆ. ಮಹಾಂತನೆಂಬ ಮೂರಕ್ಷರ ಮುಕ್ತಿಗೆ ಮಾರ್ಗ ಅಂಥೇಳಿ ಬರೆದಿರ್ತಕ್ಕಂಥದ್ದು. ಅದರಂತೆ ಕಡಲೆವಾಡ ಸಿದ್ದಪ್ಪನವರ ಮೂರ್ತಿಯನ್ನು ಸಹ ಕೆತ್ತನೆ ಮಾಡಲಾಗಿರ್ತಕ್ಕಂಥದ್ದು. ಕಡಕೋಳಕ್ಕೆ ಹೋದರೆ ಕಡಿಮೆ ಇಲ್ಲ ಅಂಥೇಳಿ. ತದನಂತರ ಸಾಹುದು ಹುಟ್ಟುವುದು ಜೀವ ಭಾವ ಭ್ರಮೆ ಅಂಥೇಳಿ ಭೀಮಾಶಂಕರ ಸಾಧುಗಳ ಸಹಿತ ಮೂರ್ತಿಯನ್ನು ಕೆತ್ತಲಾಗಿರ್ತಕ್ಕಂಥದ್ದು. ಅದರಂತೆ ನೋಡಿ ಇಲ್ಲಿ ಮುಂದೆ ಕೈನೂರು ಕೃಷ್ಣಪ್ಪನವರ ಮೂರ್ತಿಯನ್ನು ಸಹ ಕೆತ್ತಲಾಗಿರ್ತಕ್ಕಂಥದ್ದು. ಅಲ್ಲಿ ಯಾಕ ಹುಡುಕುತಿ ಈಗ ಇಲ್ಲಾಕ ನೋಡೋ ಮುಕ್ಕುತಿ ಅಂತ ಹೇಳ್ಬಿಟ್ಟು, ಅಂದರೆ ಪ್ರತಿಯೊಂದು ಸಹಿತ ಮಡಿವಾಳಪ್ಪನವರ ತತ್ವ ಪದಗಳನ್ನು ರಚಿಸಿರ್ತಕ್ಕಂಥದ್ದು ಇದೇವಲ್ಲ, ಅದರ ಒಂದು ಟೈಟಲನ್ನು ಕೊಟ್ಟಿರ್ತಕ್ಕಂಥದ್ದು.
ಎರಡು ಸಾವಿರದ ಹದಿನಾರರಲ್ಲಿ ರೆಡಿಯಾದಂಥ ಈ ಒಂದು ರಥ. ಅದೇ ರೀತಿ ಮಡಿವಾಳಪ್ಪನವರ ಪ್ರತಿಯೊಂದು ಕೆಲವೊಂದು ತತ್ವಪದದಲ್ಲಿ ಅಳವಡಿಸಿದ ನೋಡ್ಬೋದು. ಕಡಕೋಳಕ್ಕೆ ಹೋದರೆ ಕಡಿಮೆ ಇಲ್ಲ, ಮಹಾಂತ ಎಂಬ ಮೂರಕ್ಷರ ಮುಕ್ತಿಗೆ ಮಾರ್ಗ, ಹೀಗೆ ಹಲವಾರು ಅವರ ತತ್ವಪದಗಳನ್ನು ಅಲ್ಲಿ ಕೂಡ ಸಹಿತ ಕೆತ್ತಲಾಗಿದೆ ರಥದ ಮೇಲೆ. ನಾಳೆಯ ದಿನ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಮಹಾ ರಥೋತ್ಸವ ಜರುಗುವಂಥದ್ದು ಸಾಯಂಕಾಲ ಆರು ಗಂಟೆಗೆ. ಇವತ್ತು ರಾತ್ರಿ ಸೊ ಖಾಂಡರ ಸಭೆಯಾಗಿ ಧರ್ಮಸಭೆ ಕೂಡ ಜರುಗುವಂಥದ್ದು.
ಆ ಎಂಗಲ್ ಮೇಲೆ ಕುಂದಿರ್ತದ ಅದು.
ಅದ್ರ ಮ್ಯಾಗೆ ಕೊಡ್ತಾನು.
ಹ್ಞೂ, ಇಪ್ಪತ್ತು ಫುಟಿನ ಬೆಲ್ಗ.
ಏನ ಓ ಮ್ಯಾಗ
ಇದು ಬಾಬಾ ಎರಡು ಇಂಚಿನ ಪೈಪ್, ರೌಂಡ್ ಪೈಪ್, ಅದು ಒಳಗೆ ಹಾಕಿ ಬಿಡ್ಬೇಕು. ಅದು ಉದ್ದ ಅಟ್ಟೆ ಇಟ್ಬಿಡ್ಬೇಕು ಅದು ಫಿಕ್ಸ್ ಅಲ್ಲಿ. ಎರಡು ಇಂಚಿನ ಪೈಪ್
ತರ್ಸದಂದೆ.
ಹತ್ತು ಕಿಲೋ ಬರ್ತದ ಅದು, ಹತ್ತು ಕಿಲೋ ಹನ್ನೆರಡು kilo. Brake brake
Brake disc brake, ನೀವು ಡಿಸ್ಕ್ ಬ್ರೇಕ್ ಇದ್ದಂಗ ನೀವು.
ಇದು ಕ್ಲೋಸಪ್ ಬೋರ್ಡ್ ಎಲ್ಲ
ಹ್ಞೂ ಎಷ್ಟು ವ್ಯತ್ಯಾಸ ಆ ತೇರಿ ಈ ತೇರಿ ಹಳಿ ತೇರಿ ಇದಕ್ಕೆ. ಹಾಂ, ಅದು ಓಲ್ಡ್ ತೇರದು ಹೆಚ್ಚು ಹೌದು, ಚಲೋ ಅನ್ಸಕತ್ತದ. ಹೊಸ ತೇರಿ ಕಂಪೇರ್ ಮಾಡ್ತಾರ ಅದೇ ತೇರಿ ಚಲೋ ಅನ್ಸಕತ್ತದ. ಸೊ ಇದು ಅಗ್ಗಿ ಕಟ್ಟಿದ್ದು.
ಹಂಗಲ್ಲ, ಈಗ ಎರಡು ಈ ಸದ್ದ ಇದು ಇದು ಲೋಡ್ ತಿನ್ನಲ್ಲ, ಅದು ಲೋಡ್ ಲೋಡ್ ತಿನ್ನಲ್ಲ, ಇದು ಲೋಡ್ ತಿಂತದ.
ಅದು ಕಟ್ಟಿಗೆ ಹಚ್ಚಿ ಬಿಡ್ತಾರ ಅನ್ನೋದು, ಕಟ್ಟಿಗೆ ಹಚ್ಚಿ ಬಿಡೋದಿಲ್ಲ, ಜಗ್ ಬಿಡೋದು.
ಇಲ್ರಿ.
ಹಾಂ, ಬುಡಕಚ್ಚದ. ಓಕೆ, ಅಂದ್ರೆ ಪೂರಾ ಹಿಂಗೆ ಬಿಗಿಯೋದು ಕೆಳಗೆ ಹಚ್ಚೋದಾ?
ಹ್ಮ್ ಟೈಟ್ ಮಾಡೋದು ಸೇಮ್ ಹಿಂಗೆ ಬಿಗಿ.
ಓಹೋ ಹೋ, ಆ ಕಡೆ ಹಿಂದೆ ಸೇಮ ಅದು ಪೂರಾ ಬ್ರೇಕ್ ಸಿಸ್ಟಮ್, ಡಿಸ್ ಬ್ರೇಕ್ ಇದ್ದಂಗೆ.
ನಾಲ್ಕು ಕಿಲೋ ಹೇಳಿದ್ ನೀವು.
ಓ, ಕೆಳಗೆ ಹಚ್ಚದ ನಂಗೆ. ಹ್ಞೂ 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 ಅದರಂತೆ ತಾವಲ್ಲಿ ನೋಡ್ಬೋದು, ಇದನ್ನ ಹಿರೇಹಳ್ಳ ಅಂತ ಕರಿತೀವಿ. ಮೂರು ಹಳ್ಳಗಳ ಸಂಗಮವಾಗಿರತಕ್ಕಂಥದ್ದು. ಇದೊಂದು ದೊಡ್ಡ ಹಳ್ಳ. ಅದರಂತೆ ಮುಂದೆ ಹಾಗೆ ಬಂದರೆ ಇಲ್ಲಿ ಸ್ವತಃ ನಮ್ಮ ಕಡಕೋಳ ಮಡಿವಾಳಪ್ಪನವರು ತೋಡಿದಂಥ ಬಾವಿಯ ಪುನರುಜ್ಜೀವನಗೊಳಿಸಿರ್ತಕ್ಕಂಥದ್ದು. ಇದೇ ಫಸ್ಟ್ ಟೈಮ್ ಮತ್ತೆ ಅದನ್ನ ಉದ್ಘಾಟನೆ ಕೂಡ ಆಗುವಂಥದ್ದು. ತಾವು ನೋಡಿದಿರ ಬಾವಿ ಯಾವ ಥರ ರಿನೋವೇಷನ್ ಮಾಡಿದ್ರು ಅಂತ ಹೇಳಿ. ನೋಡಿ ಇಲ್ಲಿ ಇಲ್ಲಿ ಮಹಾಮಠ ಇರ್ತಕ್ಕಂಥದ್ದು.
ರಥವನ್ನ ಸಜ್ಜುಗೊಳಿಸಲಾಗ್ತದೆ ನಾಳೆ ರಥೋತ್ಸವ ಇರೋ ಸಲುವಾಗಿ. ಎರಡು ನೂರ ಎರಡನೇ ಜಾತ್ರಾ ಮಹೋತ್ಸವ. ನಮ್ಮ ಸಗರ ನಾಡಿನ ಶರಣರು, ಅನೇಕ ಸಂತರು ಶರಣರು ಹುಟ್ಟಿದಂಥ ನಾಡು ನಮ್ಮ ಭಾರತ ದೇಶ, ಅದರಲ್ಲೂ ಕೂಡ ಕರ್ನಾಟಕ. ನಮ್ಮ ಮಡಿವಾಳಪ್ಪನವರು ಸಹಿತ ಅನೇಕ ತತ್ವಪದಗಳನ್ನು ರಚಿಸುವುದರ ಮುಖಾಂತರ ಸಮಾಜದ ಓರೆಕೋರೆಗಳನ್ನು, ಅಂಕುಡೊಂಕುಗಳನ್ನು ತಿದ್ದಿದಂಥವರು. ಯಾರ ಬಗ್ಗೆ ಕೂಡ ಬರೆದಿಲ್ಲ ನಾವು ಹಾಗಿಲ್ಲ, ಯಾವುದೇ ಮುಲಾಜಿಲ್ಲದೆ ಅಂಜಿಕೆ ಅಳುಕಿಲ್ಲದೇ ಪ್ರತಿಯೊಂದು ತತ್ವಪದದ ಸಹಿತ ಹಾಡಿ ಜನರ ಮನಸ್ಸನ್ನ ತಿದ್ದಿರ್ತಕ್ಕಂಥವ್ರು. ಬ್ರೇಕ್ ಸಿಸ್ಟಮ್ ಅದು ಹಂಗಾರೆ. Okay okay. ರಥವನ್ನು ಎಳೆಯೋದಕ್ಕೆ ಬಳಸುವಂತಹ ಹಗ್ಗಗಳು. ಇನ್ನ ಗ್ರೀಸ್ ಹಚ್ಬೇಕು, ಗಾಳಿ ಗ್ರೀಸ. ಸೊ ರಥವನ್ನು ಎಳೆಯೋದಕ್ಕೆ ಬಳಸುವಂತ ಹಗ್ಗಗಳು ಅದನ್ನು ಸಹಿತ ಸಜ್ಜುಗೊಳಿಸಲಾಗ್ತದೆ.
ಸಾಯ್ಬಣ್ಣ ಒಬ್ನೇ ಏನು ಹೋಗ್ಬೇಕು. ಏ ಪೈಪ್ ಪೈಪ್ ಮ್ಯಾನ್ ಪೈಪ್ ಮ್ಯಾನ್.
ನೀನು ಹುಚ್ಚಿಡೋ ನಿನಗೂ ಆತ ನೀನು ಸಂಕ್ರಮಣ ಮಾಡ್ದ ಮಾಡೈತ ಮತ್ತೆ ಶೂಟಿಂಗ್ ಮಾಡೈತೆ. ಏ ಅವ್ನ ಫೋಟೋ ತೆಗಿಯಪ್ಪ ನೀ ಸರಿಯಾಗಿ ಒಂದು ಒಟ್ಟು ನೋಡಿದ್ರೆ ಹೀರೋ ಆಗ್ಬೇಕು ಅವ.
ಹೋಲ್ ಅದಲ್ರಿ ಇದಕ್ಕ.
ಹ್ಮ್ ಐತೆ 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 ಐತೆ. ಇಲ್ಲ ಏ, ನಿನ್ ಫೋಟೋ ಸೀದಾ.
ಮಂಜೋಣ ಬರ್ರಿ, ಫುಲ್ ಬೆಂಕಿನೋ.
ನಾನು ನಿಂಗೆ ಏನು ನನ್ನ ತಲೆ ಕಟ್ಟಿ ಹೇಳಿದ್ನಲ್ಲ.